ಅಣ್ಣ ಅವರು ಅವತ್ತು ರೆಕಮೆಂಡ್ ಮಾಡಿದ್ರು ಪಾಪ.
ಸ್ವಾರ್ಥದಲ್ಲಿ ಎಲ್ಲೋ ಕಾಡುಗಳಲ್ಲಿ ಬೇಡ, ಇಲ್ಲಿ ಇರಲಿ ಅಂತೇಳಿ.
ಎಷ್ಟು ಕೊಡ್ತೀರೋ ಕೊಡಿ, ಅಷ್ಟೇ ಕೊಡಿ ಸಾಕು ಅಂತ ಹೇಳಿ ಪಾಪ.
ಜಮೀನೇ ತಾಲೂಕಲ್ಲಿಲ್ಲ.
ಈ ಚಿಂತಾಮಣಿ ತಾಲೂಕಲ್ಲಿ ಇಲ್ವೇ ಇಲ್ಲ ಅಂತ
ಬೇರೆಯವ್ರ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ.
ಲಂಚ ಲಂಚ ಕೊಟ್ಟವ್ರಿಗೆ ಮಾತ್ರ ಅವಕಾಶ ಇದೆ, ಲಭ್ಯತೆ ಇದೆ.
ಎರಡು ವರ್ಷದಿಂದ ಕಡೆ ಇಲ್ಲಿ ಊರುಗೋಟೆ ಹತ್ತು ಎಕರೆ ಮಂಜೂರಾಗಿದೆ ಎರಡು ವರ್ಷದಿಂದ ಕಡೆ.
ಈಗ ಕೊಟ್ಟಿರುವಂತಹದ್ದು ಜಮೀನುಗಳು ಏನು ಸರ್ಕಾರದಿಂದ ಮಂಜೂರುಗಳಾಗಿದೆ, ಅದು ಮಿಲಿಟರಿ ಪರ್ಸನ್ಸ್ ಮಾತ್ರ ಆಗಿದೆಯಾ ಅಥವಾ ಸೋಲ್ಜರ್ಸ್ಗೂ?
ಹ ಎಲ್ಲರಿಗೂ ಆಗಿದೆ ಸರ್, ಎಲ್ಲರಿಗೂ ಆಗಿದೆ,
ಅಲ್ಲಲ್ಲ, ನಿಮ್ಮ ಸೋಲ್ಜರ್ಸ್ ಮಾತ್ರ ಆಗಿದೆಯಾ ಅಥವಾ ಬೇರೆಯವ್ರಿಗೆಲ್ಲ ಆಗಿದೆ?
ಎಲ್ಲರಿಗೂ ಆಗಿದೆ. ಎಲ್ಲರೂ ಸೋಲ್ಜರ್ಸ್ ಸೋಲ್ಜರ್ಸ್ ಅದ್ರಲ್ಲಿ ನಾಲ್ಕು ಜನ ಸೋಲ್ಜರ್, ಅದರಲ್ಲೂ ಬೆಂಗಳೂರಿನವ್ರು ಕೊಟ್ಟಿದ್ದಾರೆ, ಇಲ್ಲಿ ಚಿಂತಾಮಣಿಯಲ್ಲಿ ಕೊಟ್ಟಿದ್ದಾರೆ.
ಅದ್ರಲ್ಲಿ ಸೋಲ್ಜರ್ಸ್ ಇದ್ದಾರಾ? ಬೆಂಗಳೂರು ಅವ್ರಿಗೆ ಚಿಂತಾಮಣಿ, ನಿಮ್ಗೆ ಚಿಂತಾಮಣಿ.
ಅಂದ್ರೆ ಚಿಂತಾಮಣಿ ಚಿಂತಾಮಣಿಯಲ್ಲಿ ಒಬ್ಬ ಅಂಗವಿಕಲ ಯೋಧ ಇದ್ದಾನೆ ಅನ್ನೋದು ಇವ್ರಿಗೆ ಜ್ಞಾನ ಇಲ್ಲ. ಕೊಟ್ರು ಅಲ್ಲ, ಅವಾಗ ಇವಾಗ ಎಲ್ಲಿಂದ ಬಂತು ಅಂತ ನಾನು ಪ್ರಶ್ನೆ ಮಾಡಿದೆ. ಅವಾಗ ನೀನ್ ಗಲಾಟೆ ಮಾಡ್ಬೇಡಪ್ಪ, ಇದು ಇಶ್ಯೂ ಆಗುತ್ತೆ, ನಿನ್ಗೂ ಕೊಡ್ತೀವಿ ನಿನ್ಗೂ ಕೊಡ್ತೀವಿ ಅಂತ ಎರಡು ವರ್ಷ ಕಳೆದ್ಬಿಟ್ರು. ಎರಡು ವರ್ಷ ಇಪ್ಪತ್ತೆರಡರಲ್ಲಿ ಮತ್ತೆ ಒಂದು ಅಪ್ಲಿಕೇಶನ್ ಕೊಡು ಅಂದ್ರು. ಅವಾಗ ಕೊಟ್ಟೆ. ತುಲುಪ್ನಳ್ಳಿ ಸರ್ವೆ ನಂಬರ್ ಕಳ್ಸಿಕೊಟ್ರು, ಎ ಸಿ ಕಳ್ಸಿದ್ರು, ಮತ್ತೆ ಫಾರೆಸ್ಟ್ ಅಂತ ವಾಪಸ್ ಬಂತು. ಅವಾಗ ಮತ್ತೆ ಎಂಡಾರ್ಸ್ಮೆಂಟ್ ಕೊಟ್ರು. ಮತ್ತೆ ಸೋರ್ಪಲ್ಲಿ ಹತ್ರ ತೋರಿಸಿದ್ರು, ಅವಾಗೂ ಎಂಡಾರ್ಸ್ಮೆಂಟ್ ಕೊಟ್ರು. ಅದಾದ್ಮೇಲೆ ಬೇರೆಯವ್ರು ಬಿಟ್ಟಾಕಿ ಆಮೇಲೆ ಎಷ್ಟೋ ಜನ ಕೊಟ್ಟಿದ್ದಾರೆ, ಅದ್ ಬಿಟ್ಟಾಕಿ ಎಂಡಾರ್ಸ್ಮೆಂಟ್ ಕೊಟ್ಟ ಮೇಲೆ ಮುನ್ಶಾಮ್ ರೆಡ್ಡಿ ತಹಸೀಲ್ದಾರ್ ಇದ್ದಾಗ ಕೊಟ್ರಲ್ಲ ಸೋರ್ಪಲ್ಲಿ, ಅದಾದ್ಮೇಲೆ ಮತ್ತೆ ನಂದು ಫೈಲ್ ಹೆಂಗ್ ರೆಡಿ ಮಾಡಿದ್ರು? ಜಮೀನ್ ಇಲ್ಲ ಅಂದ್ರೆ, ಅವ್ರ ಕಾನೂನಲ್ಲಿ ಅವಕಾಶ ಇಲ್ಲ ಅಂದ್ರೆ ಮತ್ತೆ ನನ್ನ ಫೈಲ್ ಹೆಂಗ್ ರೆಡಿ ಮಾಡಿದ್ರು? ಅವಶ್ಯಕತೆ ಇತ್ತಾ? ಫೈಲ್ ರೆಡಿ ಮಾಡಿದ್ರೆ ಏನೋ ಬರುತ್ತೆ ಅಂತ ಒಂದು ಆಶಾ ಭಾವನೆಯಿಂದ ರೆಡಿ ಮಾಡಿದ್ರು. ಏನೋ ಬರ್ಲಿಲ್ಲ ಅಂತ ಮತ್ತೆ ಅದಕ್ಕೆ ಏನೋ ಭೂ ಲಭ್ಯತಾ ಪಟ್ಟಿಯಲ್ಲಿ ಅವಕಾಶ ಇಲ್ಲ ಅಂತ ಇವಾಗ ಫೈನಲ್.
ಚಿಂತಾಮಣಿ.